ರಾಜ್ಯಾದ್ಯಂತ ಈ ಬಾರಿ ಉತ್ತಮ ಮಳೆ ಆಗಿದ್ದರಿಂದ ಗದಗ್, ಹಾವೇರಿ, ದಾವಣಗೆರೆ, ಕೊಪ್ಪಳ, ಧಾರವಾಡ, ಚಿತ್ರದುರ್ಗ ಸೇರಿದಂತೆ ಅನೇಕ ಜಿಲ್ಲೆಗಳಲ್ಲಿ ಈ ಬಾರಿ ರೈತರು ಗೋವಿನ ಜೋಳವನ್ನು ಅತಿ ಹೆಚ್ಚು ಪ್ರದೇಶದಲ್ಲಿ ಬೆಳೆದಿದ್ದಾರೆ. ಈಗಾಗಲೇ ಅನೇಕ ಕಡೆಗಳಲ್ಲಿ ಗೋವಿನ ಜೋಳವನ್ನು ರೈತರು ಕಟಾವು ಮಾಡಿ ಮಾರುಕಟ್ಟೆಗೆ ತರುತ್ತಿದ್ದಾರೆ. ಕಳೆದ ಹದಿನೈದು ದಿನಗಳಿಂದ ಗೋವಿನ ಜೋಳದ ಬೆಲೆ ಕುಸಿತವಾಗಿರುವುದು ಕಂಡುಬರುತ್ತಿದೆ. ಕ್ವಿಂಟಲ್ಗೆ ಸುಮಾರು ಎರಡು ಸಾವಿರದಿಂದ ಎರಡು ಸಾವಿರದ ಆರುನೂರವರೆಗೂ ಮಾರಾಟವಾಗುತ್ತಿದ್ದ ಗೋವಿನ ಜೋಳ ಏಕಾಏಕಿ ಸಾವಿರದ ಎಂಟುನೂರರಿಂದ ಎರಡು ಸಾವಿರದ ಒಂದೂರವರೆಗೆ ಮಾರಾಟವಾಗುತ್ತಿದೆ. ಇದರಿಂದಾಗಿ ರೈತರು ಆತಂಕದಲ್ಲಿದ್ದರು. ಇಂತಹ ರೈತರಿಗೆ ಅಂಗಡಿಯ ಮಾಲೀಕರು ಸಿಹಿ ಸುದ್ದಿ ನೀಡಿದ್ದು, ದಸರಾ ಮತ್ತು ದೀಪಾವಳಿ ಆದ ನಂತರ ಗೋವಿನ ಜೋಳದ ಬೆಲೆ ಏರಲಿದೆ ಅಂತ ಹೇಳುತ್ತಿದ್ದಾರೆ. ಕಾರಣ, ಅನೇಕ ಫ್ಯಾಕ್ಟರಿಗಳು ದಸರಾ ಮತ್ತು ದೀಪಾವಳಿಗೆ ಓಪನ್ ಆಗಲಿದ್ದು ಮಾರುಕಟ್ಟೆ ಬೆಲೆ ಏರಲಿದೆ ಅಂತ ಅಂಗಡಿಯ ಮಾಲೀಕರು ಹೇಳುತ್ತಿದ್ದಾರೆ. ಫ್ರೆಂಡ್ಸ್, ನೀವೇನಾದರೂ ರೈತರಾಗಿದ್ದರೆ ಸ್ವಲ್ಪ ದಿನ ಕಳೆದು ಗೋವಿನ ಜೋಳವನ್ನು ಕಟಾವು ಮಾಡುವುದು ಉತ್ತಮ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.